ಇನ್ನ ಕ್ಯಾಪ್ಟನ್ಸಿ ಎಲ್ಲೋ ಒಂದ್ ಕಡೆ ಅದಕ್ಕೆ ಪ್ರಯತ್ನ ಪಡುವಾಗ ಪ್ರತಾಪ್ ಅವರು ನಿಮ್ಮನ್ನ ಅದರಿಂದ ದೂರ ಇಟ್ರು ಅಂತ ಅನ್ಸುತ್ತಾ? ಅದೊಂದು ಟಾಸ್ಕ್ ಅಲ್ಲಿ ನಿಮ್ಮನ್ನ ಹೊರಗಿಡ್ತಾರೆ ಕ್ಯಾಪ್ಟನ್ಸಿ ಇದ್ರಿಂದ.
ಹೌದು, because ಹೊರಗಿಟ್ಟಿದ್ದು ಎಲ್ಲರೂ ಮೇಯ್ನ್ ರೀಸನ್ ಹೊರಗಿಟ್ಟಿದ್ದು wild card entry contestant. So ನಮಗೆ ಇನ್ನು ಕ್ಯಾಪ್ಟನ್ಸಿ ಸಿಕ್ಕಿಲ್ಲ, ಅವ್ರಿಗೆ ಇಷ್ಟು ಬೇಗ ಸಿಗೋದು ಬೇಡ ಅಂತ. ಬಟ್ ನನಗೆ ಅರ್ಥ ಆಗ್ತಿಲ್ಲ, ಲೈಕ್ ನನಗೂ ಇರೋದು ಅಷ್ಟೇ ಕೆಲವು ಸಮಯಗಳು. ನಾನು ಆ ಕ್ಯಾಪ್ಟನ್ಸಿ ಟಾಸ್ಕ್ ಮಾಡಲೇಬೇಕಿತ್ತು, ಕ್ಯಾಪ್ಟನ್ಸಿಗೆ ಟ್ರೈ ಮಾಡಲೇಬೇಕಿತ್ತು. ಸೊ ಇನ್ನು 100 ದಿನ ಆದಮೇಲೆ ನಾನು ಮಾಡೋಕ್ಕಾಗಲ್ಲ. ಸೊ ನನಗೂ ಇರೋದು ಇದ್ದಿದ್ದು 50 ದಿನ. ಸೊ ನಾನು ಎಷ್ಟು ಪ್ರೂವ್ ಮಾಡ್ಕೊಬೇಕಾಗಿತ್ತು ನನ್ನ ಅದು ಮಾಡ್ಕೊಬೇಕಾಗಿತ್ತು. ಬಟ್ ಅವ್ರವ್ರ ಒಪಿನಿಯನ್ ಆಚೆ ಇಡಬೇಕು ಅಂದರೆ ಅವ್ರ ಇಷ್ಟ.
ಮೇ ಬಿ ಅವಾಗ ಒಂದ್ ಚಾನ್ಸ್ ಸಿಕ್ಕಿದ್ರೆ ನೀವು ಖಂಡಿತವಾಗ್ಲೂ ಟ್ರೈ ಮಾಡ್ತಿದ್ರಲ್ವಾ?
ಖಂಡಿತ ಟ್ರೈ ಮಾಡ್ತಿದ್ದೆ. ಬಟ್ ನಾನು ಫಸ್ಟ್ ಸೆಕೆಂಡ್ ವೀಕಲ್ಲಿ ನಾನು ಬಿಟ್ಕೊಟ್ಟೆ. Because Namrata ಅವ್ರು ತುಂಬ ಕೇಳ್ಕೊತಾ ಇದ್ರು ಕ್ಯಾಪ್ಟನ್ಸಿ ಆಗಬೇಕು ಆಗಬೇಕು. ಬಟ್ I guess ನಾನು ಬಿಗ್ ಬಾಸಿಂದ ಆಚೆ ಹೋದ್ರೂ ಕ್ಯಾಪ್ಟನ್ ಆಗಲ್ಲ ಎಲ್ಲೂ ನಾನು ಅಂತ ಹೇಳ್ಕೊತಾ ಇದ್ರು. ಸೊ ಅದಕ್ಕೆ ನಾನು ಸ್ನೇಹಿತವ್ರಿಗೆ ಪಿಚ್ ಮಾಡ್ಬೇಕಾದ್ರೆ ನಾನು ಅದನ್ನೇ ಪಿಚ್ ಮಾಡಿದ್ದು. ನಾನು ನನಗೋಸ್ಕರ ಬೇಡ ಕ್ಯಾಪ್ಟನ್ಸಿ, ನನಗೆ ಇನ್ನೂ ಪ್ರೂವ್ ಮಾಡ್ಕೊಳ್ಳೋಕ್ಕೆ ನಾನು ನಾಮಿನೇಷನಲ್ಲಿದ್ದೆ ಆ ಟೈಮಲ್ಲಿ, ನನಗೆ ಟಾಸ್ಕ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕಿತ್ತು ನನಗೆ. ಸೊ ಕ್ಯಾಪ್ಟನ್ಸಿ ಮೇಲೆ ಅಷ್ಟು ಕಾನ್ಸಂಟ್ರೇಟ್ ಮಾಡೋಕ್ಕಿರಲಿಲ್ಲ ನನಗೆ. ಸೊ ನಮ್ರತಾ ಇವ್ರಿಗೆ ಪಿಚ್ ಮಾಡಿದ್ದೆ ನಾನು, ಅಟ್ಲೀಸ್ಟ್ ನಮ್ರತಾ ಅವ್ರನ್ನ ಕನ್ಸಿಡರ್ ಮಾಡಿ ಅಂತ. ಬಟ್ ಸ್ನೇಹಿತವ್ರು ನಮ್ರತಾ ಅವ್ರನ್ನೇ ತೆಗೆದುಬಿಟ್ರು ಆಚೆ ಕಡೆ ಕ್ಯಾಪ್ಟನ್ಸಿಯಿಂದ.
ಸೊ ಎಲ್ಲೋ ಒಂದ್ ಕಡೆ ಕ್ಯಾಪ್ಟನ್ಸಿ ಮಿಸ್ ಆಗಿದ್ದು, ಕಿಚ್ಚನ ಚಪ್ಪಾಳೆ ಮಿಸ್ ಆಗಿದ್ದು, ಇನ್ನ ಸ್ವಲ್ಪ ಟೈಮ್ ಸಿಕ್ಕಿದ್ರೆ ಇದೆಲ್ಲ ಪ್ರಯತ್ನ ಪಡ್ತಿದ್ದೆ ಅಂತ ಅನ್ಸುತ್ತಾ?
ಕ್ಯಾಪ್ಟನ್ಸಿಗಿಂತ ನನಗೆ ಕಿಚ್ಚನ ಚಪ್ಪಾಳೆ ತೊಗೊಬೇಕು ಅಂತ ತುಂಬ ಆಸೆ ಇತ್ತು. ಆ್ಯಂಡ್ ಅದು ಸಿಗೋದು ಕೆಲವರಿಗೆ ಮಾತ್ರ. ಅದು ಇವಾಗ ಹೋಯ್ತು. <laughs> ಸೊ ಏನು ಮಾಡೋಕ್ಕಾಗಲ್ಲ. ಕ್ಯಾಪ್ಟನ್ಸಿ ಈ ವಾರ ಏನಾದರೂ ಇದ್ದಿದ್ರೆ, ಹೋದ ವಾರ ಏನಾದರೂ ಇದ್ದಿದ್ರೆ ಮಾಡ್ತಿದ್ದೆ ಅಂತ ಅನ್ಸುತ್ತೆ. ಬಟ್ ವರ್ತೂರ್
ಈಗ ರೂಮ್ಗೆ ಬೀಗ ಬಿದ್ದ್ಬಿಟ್ಟಿದೆ.
ಅವರಿಂದ ರೂಮ್ಗೆ ಬೀಗ ಬಿತ್ತು, ವರ್ತೂರ್ ವಿನಯ್ ಅವರಿಂದ.
ಯಾರಿಗೂ ಇಲ್ಲ. ಅದ್ ಮತ್ತೆ ಈಗ ಚಾನ್ಸಸ್ ಇದೆಯಾ ಅದ್ ಸರಿ ಹೋಗುತ್ತೆ ಅಂತ?
ಸೊ ಅದೇ ಹೇಳಿದ್ದಾರೆ, ಈ ವೀಕ್ ಟಾಸ್ಕಲ್ಲಿ ಯಾರು ಚೆನ್ನಾಗಿ ಮಾಡ್ತಾರೆ ಅವ್ರ ಕೈಯಿಂದಾನೇ ರೂಮ್ ಓಪನ್ ಮಾಡಿಸ್ತಾರೆ ಅಂತ ಸುದೀಪ್ ಸರ್ ಹೇಳಿದ್ರು.
ಓಕೆ, ಸೊ ಅದೆಲ್ಲ ಒಂದ್ ಕಡೆ ಇದ್ದಿದ್ರೆ ಮಾಡ್ಬೋದಿತ್ತು ಅಂತ ಒಂದ್ ಅನ್ಸುತ್ತೆ.
ಹೌದು.